ಹಿರಿಯರಾಗಿದ್ದ ವರದರಾಜಪ್ಪಗೌಡರವರೇ, ಎಸ್ ಪಿ ಹನುಮಂತಣ್ಣವರೇ, ತೇಜಸ್ವಿ ಪಟೇಲ್ರವರೇ, ಶಾಸಕ ಮಿತ್ರರಂತ ಬಸವಂತಪ್ಪ ಶಿವಗಂಗಾರವರೇ, ಲತಾ ಮೇಡಮ್ನವರೇ, ರಾಮಣ್ಣವರೇ, ವೇದಿಕೆ ಮೇಲೆ ಎಲ್ಲ ರೈತ ಮುಖಂಡರುಗಳೇ, ಎದುರಿರ್ತಕ್ಕಂಥ ಎಲ್ಲ ರೈತ ಬಾಂಧವರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ತಾಯಂದಿರೇ, ತಮ್ಮೆಲ್ಲರಿಗೂ ಇವತ್ತು ಯಾಕೆ ಶುಭಾಶಯ ಕೋರ್ತೇನೆ ಅಂದರೆ, ಇವತ್ತಿನ ಸಭೆ ಐತಿಹಾಸಿಕವಾದಂಥ ಸಭೆ. ಚಪ್ಪಾಳೆ ತಟ್ಟಬೇಡ್ರಿ, ಕೊನೆ ತಟ್ಟುವಂತ. ಯಾಕೆ ಅಂದರೆ ಇವತ್ತು ಮೂರನೇ ಶ್ರಾವಣ ಶನಿವಾರ, ಆಂಜನೇಯ ಸ್ವಾಮಿ ಪ್ರಸಿದ್ಧವಾದ ದೇವಸ್ಥಾನ, ದೇವಸ್ಥಾನ ಮುಂದ್ಗಡೆ ಈ ಸಮಾವೇಶ ನಡೀತಾ ಇದೆ. ಎರಡನೇದು, ಇವತ್ತು ಒಂಬೈನೂರ ಹದಿನೆಂಟನೇ ನೂರನೇ ಚಂದಯ್ಯನ ಜಯಂತ್ಯೋತ್ಸವ, ಬಸವಣ್ಣನ ಕಾಲದ ಪ್ರತಿಮಾ ನಾಯಕ, ವಚನಕಾರ, ಸಮಾಜವನ್ನು ತಿದ್ದಿದಂಥ ಶೋಷಣೆಗೊಳಗಾದಂಥ ಜಯಂತಿನೂ ಸಹ ನಾವು ಆಚರಣೆ ಮಾಡ್ತೇವೆ. ನಿನ್ನೆ ಎಲ್ಲ ತಾಯಂದಿರು ವರಲಕ್ಷ್ಮಿ ಪೂಜೆ ಮಾಡಿದ್ದೀರಿ, ನಮ್ಮ ಪರ ಬೇಡ್ಕೊಂಡಿರಿ. ಬಹುಶಃ ಗುರುಲಕ್ಷ್ಮಿ ಎರಡು ಲಕ್ಷ ಯಾರ ಬಂಗಾರ ತಂದು ಎರಡು ಸಾವಿರ ತಂದಿರಲ್ಲ ಗೊತ್ತಿಲ್ಲವ, ನಿನ್ನೆ ವರಲಕ್ಷ್ಮಿ ಪೂಜೆ ಮಾಡಿದಿರಿ. ಇವತ್ತು ರಕ್ಷಾಬಂಧನ ಐತಿ. ಬೆಳಿಗ್ಗೆ ನಮ್ಮ ಮನೆಗೆ ಆಚೆ ನಮ್ಮ ಬ್ರಹ್ಮಕುಮಾರಿ ವಿಶ್ವ ಸಹೋದರರು ಬಂದು ರಕ್ಷಾ ರಕ್ಷೆ ಕೊಟ್ಟು ಕೊಟ್ಟು ಹೋಗಿದ್ದಾರೆ. ಜೊತೆಗೆ ಇವತ್ತು ನಾವು ಕಟ್ಟಡ ಕಾರ್ಮಿಕರ ಸಂಘವನ್ನು ಸಹ ಉದ್ಘಾಟನೆ ಮಾಡಿದ್ವಿ. ಈ ಏಳು ಕಾರ್ಯಕ್ರಮವನ್ನು ಇವತ್ತು ಕುಂದೂರಿನಲ್ಲಿ ಒಂದು ತಾಲೂಕು ಕೇಂದ್ರದ ಹೋಬಳಿ ಕೇಂದ್ರದಲ್ಲಿ ಉದ್ಘಾಟನೆ ಮಾಡಿದೆ ಅಂದರೆ, ಸ್ವತಂತ್ರ ಸಿಕ್ಕ ಭಾರತ ದೇಶ ಇತಿಹಾಸದಲ್ಲಿ ಹಿಂದೆ ಶಿವಮೊಗ್ಗ ಜಿಲ್ಲೆ ಇದ್ದಂಥ ಸಂದರ್ಭದಲ್ಲಿ ಜೆ ಎಚ್ ಪಟೇಲರು ನಮಗೆ ಆತ್ಮೀಯರಾಗಿ ಆ ಥರ ಮುಖ್ಯಮಂತ್ರಿ ಆಗಿದ್ರು, ಬಂಗಾರಪ್ಪನವರು ಇದ್ರು. ಈಗ ದಾವಣಗೆರೆ ಜಿಲ್ಲೆ ಬಂದರೂ ಸಹ ಯಾವುದೇ ಒಂದು ಜಿಲ್ಲಾ ಕೇಂದ್ರದಲ್ಲಿ ಈ ರೀತಿಯಾಗಿ ಆರು ಏಳು ಜನ ಇಡೀ ಜಿಲ್ಲೆಯ ಶಾಸಕರು ಸೇರ್ಕೊಂಡು ಇಂಥ ಒಂದು ಕಾರ್ಯಕ್ರಮವನ್ನು ಗ್ರಾಮೀಣ ಭಾಗದಲ್ಲಿ ಮಾಡ್ತಕ್ಕಂಥ ಭಾರತ ದೇಶ ಸ್ವತಂತ್ರ ಇತಿಹಾಸ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸೆವೆನ್ ವಂಡರ್ ವರ್ಲ್ಡ್ ಇಂಡಿಯಾ ಅಂತಾರಲ್ಲ, ಹಂಗೆ seven wonder world in the district ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಪಟ್ಟು, ಈ ಸಂದರ್ಭದಲ್ಲಿ ಜೆ ಎಚ್ ಪಟೇಲ್ ಮತ್ತು ದಿವಂಗತ ಬಂಗಾರಪ್ಪನವರು ಸಹ ಸ್ಮರಿಸಲಿಕ್ಕೆ ಇಚ್ಛೆಪಟ್ಟರು. ಕಾರಣ ಏನು ಅಂದರೆ, ಜೆ ನಮ್ಮ ಬಂಗಾರಪ್ಪನವರು ನಾಡಿನ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಇದೇ ಭದ್ರಾ ಬಲದಂಡೆ ನಾಳೆ ಹೊಡ್ಕಂತು. ಹೊಡೆದಂಥ ಸಂದರ್ಭದಲ್ಲಿ ದಿಟ್ಟತಿ ರೈತರ ಬಗ್ಗೆ ಅವ್ರಿಗೆ ಎಷ್ಟು ಕಾಳಜಿ ಇತ್ತು ಅಂತಂದ್ರೆ, ಯಾವ ರೈತರಿಗೂ ಸಹ ಫಸಲು ಹಾಳು ಮಾಡಕ್ ಬಿಡಲಿಲ್ಲ. ಅವ್ರು ದಿಟ್ಟ ತೀರ್ಮಾನ ತಗೊಂಡು ಎರಡು ಸಾವಿರದ ಆರುನೂರ ಐವತ್ತು ಕ್ಯೂಸೆಕ್ಸ್ ಕೊಡದೆ ಹೋದ್ರು ಎರಡರಿಂದ ಎರಡು ಸಾವಿರದ ನೂರು ಕ್ಯೂಸೆಕ್ಸ್ ಪೈಪ್ ಮೂಲಕ ತಾತ್ಕಾಲಿಕವಾದಂಥ ವ್ಯವಸ್ಥೆ ಮಾಡಿ, ತದನಂತರ ಅದರ ಪಕ್ಕ ಭದ್ರ ಭದ್ರವಾದಂಥ ಬುನಾದಿ ಹತ್ತತ್ತಡಿ ಇಪ್ಪತ್ತಡಿ ಬ್ಯಾರೇಜ್ ಕಟ್ಟಿ ಅಂತ ನಾವೆಲ್ಲ ಹುಡ್ಕೊಂಡು ಮತ್ತನ್ನು ಮಾಡಿ ಇವತ್ತು ಶಾಶ್ವತವಾದಂಥ ಕಾರ್ಯಕ್ರಮ ಮಾಡಿ ರೈತರ ಪಾಲಿಗೆ ಭಾಗ್ಯಲಕ್ಷ್ಮಿ ಆಗಿದ್ದಾರೆ. ಇವತ್ತು ಆ ಬಂಗಾರಪ್ಪನವ್ರನ್ನ ಸ್ಮರಿಸಲಿಕ್ಕೆ ಇಚ್ಛೆ. ಜೆ ಎಚ್ ಪಟೇಲನ್ನೇ ಯಾಕೆ ಸ್ಮರಿಸಲಿಕ್ಕೆ ಇಚ್ಛೆ ಅಂದ್ರೆ, ಈ ದೇಶದ ರಾಜ್ಯದ ರಾಜಕೀಯ ಇತಿಹಾಸ ನಿಮಗೆ ಗೊತ್ತಿಲ್ಲ.
ಅದೇನಂತ್ರ ಯಾರೋ ಸೀನಿದ್ರೆ ವಿಧಾನಸೌಧ ಇರುತ್ತಲ್ಲ, ಪಾಟೀಲ್ ಕೆಮ್ಮಿದ್ರೆ ಸಾಕು ವಿಧಾನಸೌಧ ಇರುತ್ತಪ್ಪ. ಎಂತೆಂಥ ಮಾತು, ಎಂತೆಂಥ ಭಾಷಣ. ಯಶಸ್ವಿ, ನಿಮ್ಮ ದೊಡ್ಡಪ್ಪನ ಮಾತು ಪುಸ್ತಕ ಅದು ನಾಲ್ಕು ಸಸ್ಯ ಅದಾವದೆ. ಸೋತ ಪೂರ್ತಿ ಐದು ವರ್ಷ ಓದಿದ್ದೆ, ಅದು ಓದಿದ್ದೆ ಜಯಪಡೆ ಪುಸ್ತಕಗಳು ಅಷ್ಟು ನನ್ನ ಬೀನ ತಪ್ಪಲ್ಲ. ಎಂಥ ವಿಧಾನಸಭೆ ಕೊಟ್ಟಂಥ ಉತ್ತರಗಳು, ತೀರ್ಮಾನ, ತೆಗೆದೊಡ್ಡ ತೀರ್ಮಾನ. ಇವತ್ತು ಇದೇ ಭದ್ರಾ ಚಾನಲ್ ಇದೇ ಬಲದಂಡೆಯಿಂದ, ಇದೇ ಭದ್ರಾ ಬಲದಂಡೆಯಿಂದ ಇಡೀ ದಾವಣಗೆರೆ ಭಾಗದ ರೈತರು ವಿರೋಧ ಮಾಡಿಯೂ ಸಹ ಇಲ್ಲ, ನಾನು ಸುಳಕೆರೆ ನೀವು ಕೊಟ್ಟೇ ಕೊಡ್ತೇನೆ, ಭದ್ರಾ ಮತ್ತು ಬಸವನಾಲೆಯಿಂದ ಸಿದ್ದನಾಲೆಯಿಂದ ಕೊನೆಯ ಭಾಗದ ರೈತರಿಗೆ ಕೊಟ್ಟೇ ಕೊಡ್ತೇನೆ, ಎಷ್ಟೇ ವಿರೋಧ ಮಾಡಿ ಸಹ ಆದೇಶ ಮಾಡಿ ಕ್ಯಾಬಿನೆಟ್ ತಂದು ಇವತ್ತು ನೀರು ತುಂಬಿಸಿದ. ಇವತ್ತು ಇಡೀ ಚನ್ನಗಿರಿ ತಾಲೂಕು ಎಲ್ಲ ಭಾಗದಲ್ಲೂ ಸಹ ಇವತ್ತು ಎರಡು ತುಂಬಿನ ನೀರು ಬರ್ತಾ ಇದೆ. ಇಂಥ ದಿಟ್ಟ ನೀರು ತೆಗೆತಕ್ಕಂಥ ವ್ಯಕ್ತಿಗಳು ಇವತ್ತು ಅದಾರ ಇಲ್ಲ ಗೊತ್ತಿಲ್ಲ, ಮುಂದೆ ಬರ್ತಾರ ಅಂತ ಗೊತ್ತಿಲ್ಲ. ಹಾಗಾಗಿ ಅವ್ರನ್ನೂ ಸಹ ಈ ಸಂದರ್ಭದಲ್ಲಿ ಸದ್ಯಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಬಂಧುಗಳೇ, ಇದು ನಾವು ಯಾಕೆ ಇವತ್ತು ಈ ಕಾರ್ಯಕ್ರಮ ನಾವು ಮಾತಾಡ್ಕೊಂಡು ಅಷ್ಟು ಸೇರ್ಕೊಂಡು ಕರೆದ್ವಿ ಅಂತಂದ್ರೆ, ಇದು ನಾವು ಕರೆದದು ಪಕ್ಷಾತೀತವಾಗೇ ಕರ್ತೇವೆ, ಆದ್ರೆ ಸ್ವಾರ್ಥ ಇದ್ದೇ ಇರುತ್ತೆ, ಸ್ವಾರ್ಥ ಎಲ್ಲರಿಗೂ ಇದ್ದೇ ಇರುತ್ತೆ. ಪಕ್ಷದ ಹಿತದೃಷ್ಟಿಯಿಂದ, ಎಲ್ಲ ಹಿತದೃಷ್ಟಿಯಿಂದ ಏನೇನೋ ಪತ್ರಿಕೆಗಳು ಬಂದಂಥ ಸಂದರ್ಭದಲ್ಲಿ ನಾವು ಎರಡು ತಾಳ್ಮೆಯಿಂದ ಕೇಳಿ ಕೇಳಿದ್ವಿ, ನೋಡಿದ್ವಿ, ಟಿವಿ ನೋಡಿದ್ವಿ, ಪತ್ರಿಕೆ ನೋಡಿ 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 ರೋಷಿ ನಾವು ಹೀಗೇ ಕೂತರೆ ಏನು ಕಾಂಗ್ರೆಸ್ ಪಕ್ಷ ದೇಶದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಐತೇನೋ? ಆಮೇಲೆ ನಿಮ್ಮ ಕಿವಿಯಿಂದ ಏನ್ ಬರ್ತತ್ತೋ ನಂಗಂದ್ರೆ, ಏನಪ್ಪ ಸೋತರ್ ಬೇಕಾದಂತ ದಿವಸ ಪೇಪರು ಟಿವಿ ಬಂದೇ ಬರ್ತಾರೆ, ಪೊಲೀಸರನ್ನು ಹತ್ತಿ ಇರ್ತಾರೆ, ಇಳಿದೇ ಇರ್ತಾರೆ, ಹತ್ತಿ ಇರ್ತಾರೆ, ಇಳಿದೇ ಇರ್ತಾರೆ, ಸ್ಟೇಷನ್ ಒಳಗೆ ಹೋಗಂಗಿಲ್ಲ, ಬೇರೆ ಜೆ ಕಂಬಿ ಒಳಗೆ ಹೋಗಂಗಿಲ್ಲ ಅಂತಕ್ಕಂಥದ್ದು ನೀವು ಮಾತಾಡ್ತೀರಿ. ಇದಕ್ಕೆಲ್ಲದಕ್ಕೂ ದಿಟ್ಟವಾದ ಉತ್ತರ ಕೊಡಬೇಕಾಗಿರ್ತಮ್ಮ. ನಾವೇನಾರ ಒಂದು ಮಾಡ್ಲೇಬೇಕಣಲ್ಲಿ ಅಂತೇಳಿ ಶಿವಗಂಗನ್ನು ಬಸಂತಪ್ಪನ್ನು ದಾವಣಗೆರೆ ಕೂತ್ಕೊಂಡು I bag ಒಂದು ಮೀಟಿಂಗ್ ಮಾಡಿದ್ವಿ. ಹೆಂಗ್ ಮಾಡ್ಬೇಕು ಇದನ್ನ ಅಂತ. ನಾವು ಸುಳ್ಳು ಸುಳ್ಳು ಮಾಡಕ್ ಹೋಗ್ಬಾರ್ದು, ನಾವು ಆಡಳಿತ ಪಕ್ಷದವಿ, ನಾವು ಏನೇನು ಸತ್ಯ ಹೇಳ್ಬೇಕು, ಸತ್ಯವನ್ನ ಜನದ ಮುಂದೆ, ಸತ್ಯವೇ ಜಯತೆ ಅನ್ನಂಗೆ ಸತ್ಯವನ್ನ ಜನ ಮುಂದೆ ಹೇಳ್ಬೇಕು. ಬರೀ ಪೇ ಪತ್ರಿ ಪೇಪರ್ ಹೋಗಿ ಪರೀಕ್ಷೆ ಬರೆಯೋದು ಬೇಡ, ಪುಸ್ತಕ ಓದಿ ಅಲ್ಲಿ ಪ್ರಾಕ್ಟಿಕಲ್ ನೋಡ್ಬೇಕು ಅಂತೇಳಿ ಈ ಮೂರು ದಿವಸ ಕೆಳಗೆ ನಾವು ಅಷ್ಟು ಓದಿ ಮೇಡಮ್ ಅವರಿಗೂ ಫೋನ್ ಮಾಡಿದ್ವಿ, ರಾಮಾಜಿಗೂ ಫೋನ್ ಮಾಡಿದೆ, ರಾಹುಲ್ ಗಾಂಧಿ ಪ್ರೋಗ್ರಾಮ್ ಹೋಗಿದ್ದಾನೆ ಬರ್ತಾನೆ ಅಂತ ಹೇಳ್ದ, ಗಂಡಿಗಳು ಶ್ರೀನಿವಾಸ್ಗಳು ಫೋನ್ ಮಾಡಿದ್ವಿ, ಅವರು ನಾನು ಬರ್ತೇನೆ ಅಂದ್ರೆ ಯಾವುದೋ ಕಾರ್ಯಕ್ರಮದ ನಿಮಿತ್ತ ಬರ್ತೇವೆ ಅಂತೇಳಿ ಇದನ್ನ ಕರ್ಕೊಂಡಿದ್ದೇವೆ, ಈಗ ಸೇರ್ಕೊಂಡಿದ್ವಿ. ಇವತ್ತು ಉದಾಹರಣೆಗೆ ನಾನು ಯಾಕೆ ಈ ಮಾತು ಇಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಯಾಕಂದ್ರೆ, ಆಯ್ತು, ಇತ್ತೀಚೆಗೆ ಭದ್ರಾ ಕಾಮಗಾರಿಗೆ ಭದ್ರಾ ಭದ್ರಾ ಕಾಮಗಾರಿ ರೈತರಿಗೆ ಮರಣ ಶಾಸನ ಇಪ್ಪತ್ನಾಲ್ಕು ಏಳು ಇಪ್ಪತ್ತೈದು ಬಿಜೆಪಿ ಹೇಳಿರ್ತಕ್ಕಂಥದ್ದು. ರಸಗೊಬ್ಬರದ ಮುಂದುವರೆದ ರೈತರಿಗೆ ಬಸ ಪರದಾಟ, ಕೈಯವರು ಗೊಬ್ಬರ ಕಾಸಂತೆಯಲ್ಲಿ ಮಾಡ್ತಾ ಇದ್ದಾರೆ ಅಂತ ದಪ್ಪ ಪಕ್ಷದಲ್ಲಿ ದಾವಣಗೆರೆ ಪತ್ರಿಕಾ ಮಿತ್ರರಾಗಿದ್ದೀರಿ, ಸಂತೋಷ. ಇದನ್ನು ಸಂಸ್ಥೆ ಇದ್ವಿ, ಕೈನಿಂದ ಯೂರಿಯಾ ಕಾಸಂತೆ, ಸಂತೋಷ. ಹೌದಪ್ಪ, ಎಲ್ಲ ಅದಾಗ ನಮ್ಮ ಮನೆ ಕಟ್ಕೊಂತಾರದೀಗ.
ಐದು ರಾಜ ಕಾಂಗ್ರೆಸ್ ಅದು ತಪ್ಪ ತಪ್ಪಕ್ಷರ, ಅವೇನು ಕೂಡ್ರು ಕಣಕ್ಕೆ ಹಾಕಿರೋದು ಬೇಕಿಲ್ಲ. ಮುಂದೆ ಹೆದ್ದಾರಿ ತಡೆ, ಟೈರ್ಗಳಿಗೆ ಬೆಂಕಿ ಹಚ್ಚಿ ಪ್ರತಿಭಟನೆ, ರಸ್ತೆಯಲ್ಲಿ ಎಲ್ಲೆರಡು ಸಾವಿರ ಗುಂಡು ಬಿದ್ದಾವೆ, ಓಡಾಡಂಗಿಲ್ಲ, ಕೈ ಮುರ್ಕೊಂಡ್ರೆ ಕಾಲು ಕುಡಿದ್ರೆ ಪ್ರಾಣ ಅಪಾಗೈತಿ. ಆ ಟೈರ್ ಅಂಗಡಿಗೆ ಎಷ್ಟು ವ್ಯಾಪಾರ ಆಗುತ್ತೆ ಗೊತ್ತಿಲ್ಲ, ಅದು ಟೈರ್ ಉಳಿದ ಪಾಪ ಸಹ ಮುಸ್ಲಿಮ್ಸು ಹಳೆ ಟೈರ್ ಪತ್ರ ಓಸು ಖಾಲಿ ಮಾಡುವ ನಮ್ಮ ಜಿಲ್ಲೆ ಅಷ್ಟು ಟೈರ್ ಸುಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ನಾವು ಉತ್ಸಾಹ ಕೊಡದೆ ಹೋದ್ರೆ ಕೊಡದೆ ಹೋದಂಗಂದ್ರೆ ಸಮಂಜಸವಾದಂಥ ನೂರಕ್ಕೂ ನೂರು ಹತ್ತು ಸತ್ಯಕ್ಕೆ ಹತ್ತಿರದ ಉತ್ತರ ಕೊಡದೆ ಹೋದ್ರೆ ನಮ್ಮಂಥ ಮೂರ್ಖರು ಯಾರು ಇಲ್ಲ ಅಂತ ಪ್ರಶ್ನೆ ಬರುತ್ತೆ. ನಿಮಗೆ ಪೇಸ ಎಂಥ ಮೂರ್ಖಿನ ಓಟ್ ಕೊಡೋದಲ್ಲ ಪದ್ಧತಿ ಒಂದೇ ಅಂತ. ಈ ತಪ್ಪನ್ನು ತಕ್ಕಿತು ಅಥವಾ ಅಭಿಷೇಕ ಮಾಡಿಸ್ಕೋಬೇಕಾದ್ರೆ ನಾವಿಂಥ ಸಭೆ ಕರೀಲೇಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಈ ಸಭೆಯನ್ನು ಕರೆದೇವೆ. ಇವತ್ತು ಮೊದಲನೇ ವಿಷಯ, ಭದ್ರಾ ಬಲದಂಡೆ ಮೇಲೆ ಏನು ತೇಜಸ್ವಿ ಅವರು ಸಲಹೆ ಕೊಟ್ಟು ಅವರ ಅಭಿಪ್ರಾಯ ಅದು ವಿಷಯ. ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ಪಟ್ಟಣ ಮತ್ತು ತಾಲೂಕಿನ ಮುನ್ನೂರ ನಲವತ್ತಾರು ಹಳ್ಳಿಗಳು ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ನೂರ ಆರು ಗ್ರಾಮಗಳಿಗೆ ಭದ್ರಾ ಜಲ ಭದ್ರಾ ಜಲಾಶಯದ ಬಲದಂಡೆ ನಾಲೆಯ ಮೂಲಕ ನೀರನ್ನು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಡಿ ತೆಗೆದುಕೊಂಡು ಹೋಗುವ ಯೋಜನೆಯ ನಡಾವಳಿಗಳು, ಕಾಮಗಾರಿ ಅನುಮೋದನೆ, ಟೆಂಡರ್ ಪ್ರಕ್ರಿಯೆ, ಸರ್ಕಾರ ಸುತ್ತೋಲೆಗಳು ಸೇರಿದಂತೆ ವಿವಿಧ ಮಾಹಿತಿ ವಿವರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಈ ಸಭೆ ಕರೆದೇವೆ. ಮೊದಲನೇದಾಗಿ ಭದ್ರಾ ಜಲಸಂಡೆ ನಾಲೆಯಿಂದ ನಾನು ಅಪಾದನೆ ಮಾಡ್ತಾ ಇಲ್ಲ, ನಮ್ಮ ಸರ್ಕಾರ ಏನ್ ಮಾಡ್ತಿ, ಅವ್ರ ಸರ್ಕಾರ ಏನ್ ಮಾಡ್ತಿ, ಮುಂದೆ ನಾವೇನ್ ಮಾಡಬೇಕು ಅಂತಕ್ಕಂಥದ್ದನ್ನು ಸರ್ ನಮ್ಮ ಸಹೋದರರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಭದ್ರಾಚಲ ಬಲದಂಡ ನಾಲೆಗೆ ಆ ಹೊಸದುರ್ಗ ತಾಲೂಕು ಮತ್ತು ತರೀಕೆರೆ ತಾಲೂಕಿಗೆ ಭದ್ರಾ ಜಲಾಶಯದಿಂದ ನೀರು ಕೊಡಬೇಕು ಅಂತೇಳಿ ಒಂದು ನಡಾವಳಿ ಆಯ್ತು. ಆ ನಡಾವಳಿ ಆದಾದ್ಮೇಲೆ ಅವ್ರು ಏನು ಮಾಡಿ ಡಿ ಪಿ ಆರ್ ಮಾಡಿಸಿ ಟೆಂಡರ್ ಕರೆದು ಅಗ್ರಿಮೆಂಟು ಆಯಿತು, ಎಲ್ಲ ಆಯಿತು. ಅದು ಹದಿನಾಲ್ಕು ಹತ್ತು ಎರಡು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತರಾಗ ಯಾರಿದ್ರು ನೀವೇ ಲೆಕ್ಕ ಹಾಕಿದ್ರು. ಆಮೇಲೆ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಗೆ ಮರು ನಡಾವಳಿ ಮಾಡಿದರು. ಅದೇ ಟೆಂಡರ್ಗೆ ಮರು ನಡಾವಳಿ ಮಾಡಿದರು. ಮರು ನಡಾವಳಿ ಏನ್ ಮಾಡಿದ್ರು? ಮೊದಲನೇ ಟೆಂಡರ್ ಏನಿತ್ತು, ಎರಡನೇ ಟೆಂಡರ್ ಏನಿತ್ತು ಅಂದಂಗಂದ್ರೆ, ಮೊದಲನೇ ನಡಾವಳಿಯಲ್ಲಿ ಈ ಪಟ್ಟಣಕ್ಕೆ ನೀರು ಕೊಡ್ತಕ್ಕಂಥ ಸಂದರ್ಭದಲ್ಲಿ ರೆಜುಲೇಷನ್ ಅಲ್ಲಿ ಒಂದು ಹತ್ತು ಹಳ್ಳಿಗಳಿಂದ ತೇಜಸ್ವಿಯವರೇ, ಭದ್ರಾವತಿ ಭದ್ರಾ ಜಲಾಶಯದಿಂದ ಹಿನ್ನೀರಿಂದ, ಭದ್ರಾ ಜಲಾಶಯ ಒಂದು ಹತ್ತು ಕಿಲೋಮೀಟರ್ ಹಿಂದಿನಿಂದ ಅಲ್ಲಿ ಹೊಳೆಯಿಂದ ನೀರೆತ್ತಿ ಚಿಕ್ಕ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತರೀಕೆರೆ ಕೊಡಗು ತಾಲೂಕು ಮತ್ತು ಲಕ್ಷ್ಯ ಹೋಬಳಿ ಕೊಡಬೇಕು ಅಂತಕ್ಕಂಥ ಠರಾವಾಗೈತೆ. ಅದೇ ರೀತಿ ಅಪ್ಪರ್ ಭದ್ರಾದಿಂದ ಅಪ್ಪರ್ ಭದ್ರಾದಿಂದ ವಾಣಿ ವಿಲಾಸ ಸಾಗರಕ್ಕೆ ನೀರು ತುಂಬಿಕೊಂಡು ಅಲ್ಲಿಂದ ವಸ್ತು ಅಲ್ಲಿಂದ ವಸ್ತು ಹೊರತುಪಡಿಸಿ ಪಾವಗಡ, ತುಮಕೂರು ಆ ಭಾಗದ ಜನರಿಗೆ ನೀರನ್ನು ಕೊಡಬೇಕು ಅಂತಕ್ಕಂಥ ಠರಾವಾಗೈತಿ. ಆಮೇಲೆ ಮರುಪರಿಶೀಲನೆ ಮಾಡಿ ಇನ್ನೊಂದು ಠರಾವಾಗೈತಿ. ಏನದು? ಭದ್ರಾ ಜಲಾಶಯದ ಹಿನ್ನೀರಿನಿಂದ ಏನು ಠರಾವು ಮಾಡಿದ್ರೋ ಅದನ್ನ ಫಿಸಿಬಿಲಿಟಿ ಇಲ್ಲ ಅಂತಕ್ಕಂಥದ್ದು ಟೆಂಡರ್ ಕರೆದ ಆದ್ಮೇಲೆ ತಜ್ಞರು ಅಭಿಪ್ರಾಯ ಕೊಟ್ಟು, ನೀವು ಡ್ಯಾಮಿಂದಲೇ ತಳಾದ್ರೆ ಡ್ಯಾಮಿಂದ ಡ್ಯಾಮ್ ಅಂತೂ ಡ್ಯಾಮೇಜ್ ಮಾಡಂಗಿಲ್ಲ, ಭಾಳ ಇಷ್ಟ ಗುಡ್ಡ ಐತಿ, ಅಲ್ಲಿ ಡ್ಯಾಮೇಜ್ ಮಾಡಂಗಿಲ್ಲ, ನೀವು ಹಿಂದಕ್ಕೆ ಹೋಗ್ಬೇಕು ಅಂದ್ರು. ಹಿಂದಕ್ಕೆ ಹೋದಂಗಂದ್ರೆ ಹಿಂದಕ್ಕೆ ಹೋದ ಪರಿಸ್ಥಿತಿ ಅದಕ್ಕೆ ಅರಣ್ಯ ಇಲಾಖೆಯವರು ಅವರಿಗೆ ಅಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ. ಅವಾಗ ಇವ್ರೇನ್ ಠರಾವು ಮಾಡಿದ್ರು? ಭದ್ರಾ ಬಲದಂಡಿ ನೀರನ್ನ ಹನ್ನೆರಡು ತಿಂಗಳಲ್ಲಿ ಒಂಬತ್ತು ತಿಂಗಳ ಕಾಲ ಭದ್ರಾ ಬಲದಂಡೆ ಕಾಲುವೆಯಿಂದ ಒಂಬತ್ತು ತಿಂಗಳು ಒಂದು ಮೂವತ್ತು ಕ್ಯೂಸೆಕ್ಸ್ ನೀರು ತಗೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮಾಡಿ, ಅಲ್ಲಿಂದ ಒಂಬತ್ತು ತಿಂಗಳು ಅಲ್ಲಿಂದ ಕೊಡು ಭದ್ರಾ ಬಲದಂಡೆ ಕೊಡಬೇಕು. ಇನ್ನ ಮೂರು ತಿಂಗಳ ಕಾಲ ಡ್ಯಾಮಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಒಂದು ಇಂಟೆಕ್ ಇಂಟೆಕ್ ವೆಲ್ ಮಾಡ್ಯಾರ. ಮೂರು ತಿಂಗಳು ಅಲ್ಲಿಂದ ಕೊಡಬೇಕು, ಒಂಬತ್ತು ತಿಂಗಳು ಯಾಕೆ ಅಲ್ಲಿಂದ ಕೊಡಬೇಕು ಅಂದ್ರೆ ಅಧಿಕಾರಿಗಳೆಲ್ಲ ಸೇರಿದ್ವಿ. ಎಷ್ಟು ಕೆಟ್ಟ ಇವರು ಅಂದ್ರೆ I A S ಕೇಸರು ಕೋಟಿ ಕೋಟಿಗಟ್ಟಲೆ ಸಮಾಧಾನ ಗೊತ್ತಿಲ್ಲ, ರೈತರ ಕಷ್ಟ ಗೊತ್ತಿಲ್ಲ, ಅಲ್ಲಿ ಎಮ್ ಎಸ್ ಯಾರು ಹೇಳಿಲ್ಲ, ಸುಮ್ಮನೆ ಅವ್ರು ಬೇಕಂತ ಪಾಸ್ ಮಾಡ್ಕೊಂಡ್ಬಿಟ್ರು. ಕರೆಂಟಿನ ಚಾರ್ಜ್ ಮಾಡಿ ಅಲ್ಲಿ ಅವ್ರ ಮನೆಗಳಿಗೆ ಎ ಸಿ ಹಾಕಿ ನೂರು ಕರೆಂಟ್ ಚಾರ್ಜ್ ಹೋಗಲ್ಲ, ಅದು ಕರೆಂಟಿನ ಚಾರ್ಜ್ ಭಾಳ ಬಂದ್ಬಿಡುತ್ತೆ. ಆ ಕರೆಂಟ್ ಚಾರ್ಜ್ ಉಳಿಸ್ಕೋಸ್ಕರ ನಾವು ಭದ್ರಾ ಬಲೆಯಿಂದ ಮೂವತ್ತು ಕ್ಯೂಸೆಕ್ ತಳಕ್ಕೊಂದು ಬೋರ್ಡ್ ಹಾಕಿ ಇನ್ನು ಮೂರು ತಿಂಗಳು ಹೊಳೆಯಿಂದ ಕೊಡ್ತೇವೆ ಅಂತ ಇಂಟೆಕ್ ವೆಲ್ಲು ಹಾಗೆ ಹೋಯ್ತು ಹೊಳೆಯಿಂದ ತಳಕ್ಕೆ ಮೂರು ತಿಂಗಳಿಗೆ. ಆದರೆ ಇಲ್ಲಿ ಏನು ಮೂವತ್ತು ಕ್ಯೂಸೆಕ್ ತಳಕ್ ಭದ್ರಾ ಬಲದಂಡೆಯಿಂದ ಡ್ಯಾಮಿಂದ ಸ್ವಲ್ಪ ದೂರದಲ್ಲೇ ಅದನ್ನ ಓಪನ್ ಮಾಡಿ ಒಂದು ಪೈಪ್ ಇಟ್ಬಿಟ್ಟಿದ್ದಾರೆ, ಗೇಟು ಹಾಕಿದ್ದಾರೆ. ಮೊನ್ನೆ ರೈತ ಸಭೆಯಲ್ಲಿ ಕೆಲವರು ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಒನ್ ಫಾರ್ಟಿ ಫೋರ್ ಸೆಕೆಂಡ್ ಸಹ ಕಾಮಗಾರಿ ಮುಗಿಸಿದ್ದಾರೆ. ಇರಲಿ, ಏನ್ ಪೇಪರ್ಲಿ ಏನ್ ಪ್ರಚಾರ ಮಾಡ್ಕೊಂಡು ಪೇಪರ್ ಭದ್ರಾ ಬಲದಂಡೆ ಸೀಳಿಬಿಡ್ತಾರೆ ಸೀಳಿಬಿಡ್ತಾರೆ. ಭದ್ರಾ ಬಲದಂಡೆ ಅಷ್ಟು ಮೂವತ್ತು ಕ್ಯೂಸೆಕ್ ನೀ ಸೀಳಿದ್ರೆ ತಾಲೂಕು ತುಂಬ ಈ ಕಾರಿನೂರು ಡ್ಯಾಮು, ಬೆಂಗಳೂರು ಇಲ್ಲ ಕುಂದೂರು ಡ್ಯಾಮು, ಈ ಡ್ಯಾಮ್ಗೆ ಗೇಟ್ ಇಡೋದಪ್ಪ, ಅಲ್ಲಿ ಸೀಳಿದ್ದಾರೆ. ಈ ತರ ಸೀಳಬೇಕು ರೀ. ಇಲ್ಲಿ ಮೂವತ್ತು ಇಲ್ಲಿ ಹತ್ತು ಕ್ಯೂಸೆಕ್ ಇಟ್ಟು ಹಾಕಿರ್ತಾರೆ, ಅಲ್ಲಿ ಮೂವತ್ತು ಅದೇ ದೊಡ್ಡ ಅದೇ ಸೀಳ್ಬಿಡ್ತಾರೆ. ಇವತ್ತು ಹಾರ್ಟ್ ಅಟ್ಯಾಕ್ ನಾಲ್ಕು ವಯಸ್ಸು ಹೋದ್ರೆ ಸ್ಟಂಟ್ ಎರಡು ಮೂರು ಹಾಕ್ತಾರೆ, ನಾಲ್ಕು ಹೋದಾಗ ಇಲ್ಲಿಂದ ತೆಗೆದು ಪೂರ್ತಿ ತೊಡೆ ನರ ತೆಗೆದು ಹಾಕ್ತಾರಪ್ಪ, ಅದು ಸಹ ಸೀ ಇದೇ ಸೀಳಿಗೆ ತಿಳಿಸಿ.
ಸೀಳಿದೆ, ಸೀಳಿಲ್ಲ, ಅಲ್ಲಿ ಪೈಪ್ ಹಿಡಿದೈತಿ. ಅಪಪ್ರಚಾರ ಹೆಂಗ್ ಬುದ್ಧೋದನ್ನು ಸುಳ್ಳು. ನೀವೆಂದು ಗಡಗಡ ನೋಡಿ ಏನೋ ಪ್ರಳಯ ಆಗುತ್ತೆ ಅಂತ ಇದು ಅಪಪ್ರಚಾರ ಮಾಡ್ತಲ್ಲ, ಇದಕ್ಕೆ ನಾವು ಕಡಿವಾಣ ಹಾಕ್ಬೇಕು. ಆ ಥರ ಏನು ಸೀಳಿಲ್ಲ. ಅಲ್ಲಿ ಮೂವತ್ತು ಕ್ಯೂಸೆಕ್ ಸ್ಥಾನಕ್ಕೆ ಪೈಪ್ ಹಾಕಿರೋ ಸತ್ಯ ಐತಿ, ಗೇಟ್ ಹಾಕಿರೋ ಸತ್ಯ ಐತಿ. ಮುಂದೆ ಆಮೇಲೆ ಇವತ್ತೇನು ನಾವು ಪ್ರಯತ್ನ ಮಾಡಿ ಸರ್ಕಾರ ನಮ್ಮದೇ ಸರ್ಕಾರ ಐತಿ, ನೀವು ಬೇಕಾದಂತೆ ನಿಲ್ಲಿಸಿದ್ದಾರೆ, ಬೇಕಾದಂತೆ ಮುಖ್ಯ ಯಾರ ಮಾತು ಮೀರ್ತಕ್ಕಂಥ ಸಚಿವ ಸಂಪುಟ ಇಲ್ಲ. ಎಲ್ಲರೂ ಪ್ರಯತ್ನ ಮಾಡಿದಂಥ ಸದ್ಯ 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 ಬಂದ್ ಮಾಡ್ಸೋಣ ಕಂಡ್ರೆ ಈಗಾಗಲೇ ಎಪ್ಪತ್ತು ಪರ್ಸೆಂಟ್ ಕಾಮಗಾರಿ ಪೂರ್ತಿ ಮುಗಿದೋಗೈತಿ. ದೊಡ್ಡ ದೊಡ್ಡ ಜಾಕಲ್ಗಳು, ಫಿಲ್ಟರ್ ಸ್ಟೇಷನ್, ಶುದ್ಧೀಕರಣ ಘಟಕಗಳು, ವಸ್ತುಕ್ಕೆ ಒಂದು ಶುದ್ಧೀಕರಣ ಆಗೈತಿ. ಮುನ್ನೂರ ನಲವತ್ತು ಮುನ್ನೂರ ನಲವತ್ತ ಆರು ಅಡಿಗಳಿಗೆ, ಮುನ್ನೂರ ಇಪ್ಪತ್ತಾರು ಅಡಿಗಳಿಗೆ. ಅದೇ ರೀತಿ ಏನು ತರೀಕೆರೆಗೆ ಹೋಗ್ತಕ್ಕಂಥ ನೂರ ಐದು ದಿವಸ ದೊಡ್ಡ ಫಿಲ್ಟರ್ ಸ್ಟೇಷನ್ ಶುದ್ಧೀಕರಣ ಘಟಕ ಎಪ್ಪತ್ತೆಂಬತ್ತು ಭಾಗ ಕಾಮಗಾರಿ ಪೂರ್ಣ ಆಗಿದಾವೆ. ಆ ಕಡೆಗೆ ಒಂದು ದೊಡ್ಡ ಓವರ್ ಟ್ಯಾಂಕ್ಗಳಿಗೂ ಸಹ ಟ್ಯೂಬ್ಲೈಟ್ ಹಾಕಿ ಹೇಳ್ತಾ ಇದ್ದ. ಯಾವ ಬ್ರಹ್ಮ ಹೇಳಿದ ಕಂಡು ನಿಲ್ಸಕ್ಕೂ ಬರಲ್ಲ, ನಿಲ್ಲಿಸಿ ಅಂತ ನಾವು ಹೇಳಕ್ ಹೋಗಲ್ಲ. ಯಾಕೆ ಹೇಳಕ್ ಹೋಗಲ್ಲ ಅನ್ನೋಕಂಡ್ರೆ ಇವತ್ತು ರಾಷ್ಟ್ರೀಯ ನೀತಿನೇ ಐತಿ. ಇವತ್ತು ಇಡೀ ದೇಶದಲ್ಲಿ ಯಾವುದೇ ಡ್ಯಾಮ್ ಕಟ್ಟಲಿ, ಮೊದಲನೇ ಆತಿಥ್ಯ ಕುಡಿ ನೀರು, ಎರಡನೇ ರೈತ, ಮೂರನೇದು ಕಾರ್ಖಾನೆ, ನಾಲ್ಕನೇದು ನಮ್ಮ ಮೈಲಾರಲಿಂಗ ಜಾತ್ರೆ ಹರಿದಿನ, ಐದನೇದು ನಮ್ಮ ಡ್ಯಾಮ್ನ ಹತ್ತು ಲಕ್ಷ ನಾವು ಕೊಟ್ಟಾದ್ಮೇಲೆ ಎಷ್ಟು ಅಂತ ಕೊಡ್ತೇವೆ ಅಂತ ಹೇಳಿ ತೀರ್ಮಾನ I C C meeting ತೀರ್ಮಾನದಾಗೆ ಉಳಿದಂಗಂದ್ರೆ ನಾವು ತುಂಗಭದ್ರಾ ನೀರಿಗೆ ಕೊಡ್ತಕ್ಕಂಥ ಹೊಳೆಯಲ್ಲಿ ಐನೂರ ಐವತ್ತು ಹಳ್ಳಿಗಳು ಒಂದು ನಮ್ಮ ಶಿವಮೊಗ್ಗ ಭದ್ರಾವತಿ ಹಿಡಿದು ವಿಜಯನಗರ ಜಿಲ್ಲೆ ಹಳ್ಳಿ ಹರಪನಹಳ್ಳಿ ತಾಲೂಕು ಹೋಗೋರು ಗದಗ ಪೆಟ್ಟಿಗೆಯಿಂದ ಹಿಡಿದು ಐನೂರ ಐವತ್ತರಿಂದ ಆರು ಹಳ್ಳಿಗಳಿಗೆ ತುಂಗಭದ್ರದಿಂದ ಮಲ್ಟಿ ವಿಲೇಜ್ ಬಹುಭಾಗ ಕುಡಿಯುವುದರಿಂದ ನೀರು ಹೋಗ್ತದೆ. ಬೇಸಿಗೆ ಅಲ್ಲಿಯೂ ಸಹ ಕಮ್ಮಿ ಆಗುತ್ತೆ. ಅದಕ್ಕೂ ಸಹ ನಮ್ಮ ಡ್ಯಾಮಲ್ಲಿ ನೀರಿದ್ದಂಗೆ ಬಿಡಲೇಬೇಕಂತ ಬಿಡ್ತಕ್ಕಂಥ ವ್ಯವಸ್ಥೆ ಬಿಟ್ಟಿರ್ತಲೂ ಬಂದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಸ ನಾನು ಇದ್ರ ಬಗ್ಗೆ ಹೆಚ್ಚು ಏನಾದ್ರು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ, ಈಗ ತೇಜಸ್ವಿ ಪಟೇಲರು ನಾವೊಂದು ಪಕ್ಷದರೇ, ನಾವೊಂದು ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ, ಇದು ಭಾಳ ನಾವು ಪಕ್ಷ ಇದ್ದೇವೆ, ಎಲ್ಲರೂ ಒಂದೊಂದು ಪಕ್ಷದಾಗ ಗುಡಿಸ್ಕೊಂಡಿದ್ದೀರಿ. ಆದರೆ ತೇಜಸ್ವಿ ಪಟೇಲ್ ಮಾತ್ರ ನ್ಯೂಟ್ರಲ್ ಗೇರ್ನಾಗಿದ್ದ ಗಾಡಿ. ಅದೇ ನಾವೀಗ ಒಂದು ಬಾಟ ಹಿಡ್ಕೊಂಡಿದ್ದೀವಿ, ಇನ್ನೊಂದು ಬಾಟ ನಿಮಗೆ ಎರಡೂ ಬಾಟ ಹಿಡ್ಕೊಂತ ಶಕ್ತಿಯನ್ನು ಕೊಡ್ತೇವೆ. ಹೆಚ್ಚಿಗೆ ಬಂದು ಎರಡೂ ತೆಗೆದು ನಮ್ಮ ಕಡೆಗೆ ಇನ್ನೊಂದು ಬಾಟ ನಮ್ಮದೇ ಬಾಟ ಕೊಡ್ತಕ್ಕಂಥ ಪ್ರಯತ್ನ ಸಹ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ನಿಲುವು ಏನೈತಿ ಈ ವಿಷಯದಲ್ಲಿ ಅನ್ಕೊಂಡ್ರೆ, ನಮ್ಮ ನಿಲುವು ಏನು ಅನ್ಕೊಂಡ್ರೆ, ನಾವೆಲ್ಲ ನೋಡಿ ಬಂದಾದ್ಮೇಲೆ ಸಿ ಎಸ್ ಸಿ ಆಫೀಸ್ನಾಗ ಕುತ್ಕೊಂಡು ಮೂರು ಗಂಟೆಗಳೆಲ್ಲ ಲೆಕ್ಕ ತರ್ಸ್ಕೊಂಡ್ವಿ. ಎಲ್ಲಿಂದ ಕೆಲವು ಫೈದು ಕೆಲವು ಇಲ್ಲವೇ ಇಲ್ಲ, ಅವ್ರು ನೀರು ಬಿಡೋದು, ಗೇಟ್ ಹಾಕೋದು, ಇದಷ್ಟೇ ಗೊತ್ತಾಗುತ್ತೆ. ಇಡೀ ಫೋನ್ ಮಾಡ್ಕೊಂಡು ಅಲ್ಲಿ ನಿಗಮದವರಿಗೆ, ಎಮ್ ಡಿಗೆ, ನೀರಾವರಿ ಇಲಾಖೆಗೆ, ಆರ್ ಡಿ ಪಿ ಆರ್ಗೆ, ಐದು ಇಲಾಖೆ ಎಲ್ಲ ಫ್ಯಾಕ್ಸ್ನ ತರಿಸ್ಕೊಂಡು ತರ್ಸ್ಕೊಂಡು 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 ಈ ಬುಕ್ಲೆಟ್ ಇಲ್ಲಿ ಬುಕ್ಲೆಟು ಕೊಡಬೇಕು. ಇಲ್ಲಿ ಪೂರ್ತಿ ತೊಂದರೆ. ಇದ್ರಾಗ ಏನೈತಿ ಎಂತೈತಿ ಎಲ್ಲ ಕೊಡದವಿ.
ಪ್ರೆಸ್ನರಿಗೂ ಸಹ ಈ ದಾಖಲೆ ಕೊಟ್ಟದ್ವಿ. ಹಿಂದ್ಗಡೆ ನೋಡೋದು ತೋರಿಸ್ತಾ ಐತಿ, ಭೂಪಟನೆ ತೋರಿಸ್ತಾ. ನಾನು ಯಾರ ಮ್ಯಾಗೂ ದೂಷಣೆ ಮಾಡ್ತಾ ಇಲ್ಲ, ಯಾವ ಪಕ್ಷ ವ್ಯಕ್ತಿ ದೂಷಣೆ ಮಾಡ್ತಾ ಇಲ್ಲ. ಇದು ಮಾಡಿರೋದು ಒಳ್ಳೆಯ ಕುಡಿ ನೀರಿಗೆ, ಈ ಕುಡಿಯೋ ನೀರಿಗೆ ಬರ್ತಕ್ಕಂಥ ಇದು ಕೊಡ್ಲಿಕ್ಕೆ ಹಕ್ಕದು. ನಾವು ಎಷ್ಟು ಸಂಪದವಿ ಅಲ್ಲಿ ಬೆಳಗ್ಗೆ ತೊಳೆದನಕ್ಕೆ ನೀರಿಲ್ಲ ಆ ಭಾಗದಾಗಿ. ಮೇಡಮರೇ, ಲತಾ ಮೇಡಮರೇ, ಈಗ ಐದು ವರ್ಷಕ್ಕೆ ಬರಗಾಲ ಬಂತಲ್ಲ, ನಾನು ಕೊಟ್ಟೂರು ಒಂದು ಮನೆಗೆ ಹೋಗ್ತಾ ಇದ್ದೆ, ಕೊಟ್ಟುಕೊಳ್ಳಿಗೆ ಕೊಟ್ಟೂರಿಗೆ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಹುಡುಗರು ಚಾ ಕುಡಿಬೇಕು, ಚಾ ಕುಡಿಬೇಕು, ಚಾ ಕುಡಿಬೇಕು. ಅಲ್ಲೆಲ್ಲ ಒಂದು ಅಂಡ ಒಳ್ಳೆ ಹತ್ರ ಒಂದು ಹೋಟೆಲ್ ನಿಲ್ಲಿಸಿದ್ವಿ. ನಾನು ಚಾ ಹೋಟ್ಲ ಕುಡಿಯಲ್ಲಪ್ಪ, ನೀವು ಕುಡ್ಕೊಳ್ಳಿ ಅಂತ ಅವ್ರು ಕಳಿಸಿ ಅವ್ರು ಚಾ ಕುಡಿದು ಹೋಗಿ ಚಾ ಕುಡಿಯೋಕೆ ಹೋದ್ರು. ನಾನು ಹಿಂಗೆ ಸುಮ್ಗೆ ಒಳಗಂದೆ ಪೂರ್ತಿ ತಾಂಡ ಮೇಡಮ್ ಅದು ನಿಮ್ಮ ತಾಲೂಕೆ ಸೇರ್ತದೆ. ಹೋದಂಗಂಡ್ರಲ್ಲಿ ಎಷ್ಟು ನೀರಿನ ಅಭಾವ ಇತ್ತು ಎಷ್ಟು ಬೋರ್ ತೋರಿಸಿದ್ರೆ ನೀರು ಬರ್ತಾ ಇಲ್ಲ ಅಂತ ನಾನು ಕಣ್ಣಾರೆ ಕಂಡಿದ್ದು ಅವತ್ತು. ಏನವ್ರು ಎರಡು ಕೊಡ್ಕ ಟ್ಯಾಂಕರ್ ತಂದು ನೀರು ಕೊಡ್ತಾ ಇದ್ರು, ಆ ನೀರಲ್ಲಿ ಆ ನೀರಲ್ಲಿ ಮೈ ತೊಳ್ಕೊಂತ ಇದ್ರು. ಆಮೇಲೆ ಅವ್ರಿಗೆ ಕೇಳಿದೆ, ಈ ಮೈ ತೊಳ್ಕೊಂಡು ನೀರು ಏನ್ ಮಾಡ್ತೀನಿ ಅಂದ್ರೆ ದೊಡ್ಡ ನಮ್ಮ ನಮ್ಮಲ್ಲಿ ಕಣ ಕಣಜ ಆತವಲ್ಲ, ಕಣಜ ಕಣಜ ಟೈಪ್ ಪ್ಲಾಸ್ಟಿಕ್ ಟಬ್ ಅವು. ನಮ್ಮಲ್ಲಿ ಮಕ್ಕಳು ಟಬ್ನಾಗ ಸ್ವಿಮ್ಮಿಂಗ್ ಮಾಡ್ತವಲ್ಲ ಹಂಗ ಪಾಪ ಅವರು ಆ ಟಬ್ನಾಗ ಆ ನೀರನ್ನ, ಆ ನೀರು ಸ್ನಾನ ಆದ್ಮೇಲೆ ಆ ನೀರಲ್ಲಿ ನಾವು ಬಟ್ಟೆ ತೊಳಿತೇವೆ, ದನಕರುಗಳು ಮೈ ತೊಳಿತೇವೆ. ಬಟ್ಟೆ ತೊಳೆದಾದ್ಮೇಲೆ ಬೆಳೆದಂಥ ನೀರನ್ನ ಇದಕ್ಕೆ ಉಪಯೋಗಿಸ್ತೇವೆ ಅಂತ ಹೇಳಿದ್ರಲ್ಲ. ನಾವು ಕಣ್ಣಾರೆ ಕಂಡದ್ರ ಅವ್ರು ನೀರು ಕೊಡೋದು ತಪ್ಪಾಯ್ತಾ? ತಪ್ಪಿಲ್ಲ. ಆದರೆ ತೇಜಸ್ವಿ ಪಟೇಲ್ ಏನ್ ಹೇಳಿಲ್ಲ, ಏನ್ ಹೇಳ್ತಾರೆ ಏನ್ ಮಾಡ್ತಾರೆ ಶಾಂತನಗೌಡರು ಕಾಂಗ್ರೆಸ್ ಅಂತ ಹೇಳಿಲ್ಲ. ಅದಕ್ಕೆ ನಾವು ತೀರ್ಮಾನ ಮಾಡ್ಕೊಂಡು ತೇಜಸ್ವಿ ಅವರೇ ಈಗ ಏನು ಅವ್ರು ಮಾಡಿದ್ದಾರೆ, ಒಂಬತ್ತು ತಿಂಗಳ ಕಾಲ ನಮ್ಮ ಭದ್ರಾ ಚಾನಲ್ನಿಂದ ತಗೋಬೇಕು. ಇನ್ನು ಮೂರು ತಿಂಗಳು ಈಗಾಗಲೇ ಇಂಟೆಕ್ ಆಗ್ಬಿಟ್ಟಿದೆ, ಅಲ್ಲಿಂದಲೇ ಮೂರು ತಿಂಗಳು ಇರ್ತಾರೆ. ಯಾವಾಗ ಭದ್ರಾ ಚಾನಲ್ ಬಂದಲ್ಲಿ ನೀರು ಇಲ್ಲದೇ ಇದ್ದ ಸಂದರ್ಭ ನಮ್ಮ ವಾದ ಈ ಸರ್ಕಾರ ಮುಂದೆ ನಾವು ಪ್ರಯತ್ನ ಮಾಡಿ ಮಾಡಿಸ್ತಕ್ಕಂಥ ಏನು ಯೋಚನೆ ಮಾಡಿ ಯಾಕಂದ್ರೆ, ಈಗ ಅಷ್ಟೆಲ್ಲ ಮುಗಿದ ಈಗ ಅವ್ರಿಗೆ ಕುಡಿಯೋ ನೀರು ನಾವು ತೊಂದರೆ ನಾವು ತೊಂದ್ರೆ ನಾವು ಬೇಡ ಅಂದ್ರೆ ಯಾರು ನಿಲ್ಸಲ್ಲ. ಯಾವುದೇ ಸರ್ಕಾರದಲ್ಲಿ ಗೇಟ್ ಎತ್ತೆ ಅಂದರೆ ನಾವು ಮೂಕುತ್ತಿ ಮೇಲೆ ದಿಮಾಕು ಮಾಡೋಕೆ ಬಂದೆ ಒಂದು ಜೈಲಿಗೆ ಒಳಗೆ ಕಳಿಸೇ ಕಳಿಸಿ ನಾವು ಫೋಟೋ ಹೊಡ್ಸಿ ವಾಪಸ್ ಬರಬೇಕು. ಅದು ಆದ ರೀತಿಯಲ್ಲಿ ನಾವೇನು ಮಾತಾಡ್ಕೊಂಡು ತೀರ್ಮಾನ ಮಾಡ್ಕೊಂಡ್ರೆ, ಸರ್ಕಾರದ ಮುಂದೆ ಒತ್ತಡ ತಂದು ಏನು ಭಾಳ ಕರೆನ್ಸಿಯ ಜನ ಇಲ್ಲ, ಇದೆಲ್ಲ ಮೂರು ಅಧಿಕಾರಿಗಳು ಮಾಡತಂದ ಮೂರ್ಖತನದಿಂದ ಇವತ್ತು ಇಡೀ ನಾಡಿನ ರೈತ ಬಾಂಧವರು ಸಫರ್ ಪಡ್ತಕ್ಕಂಥ ಪರಿಸ್ಥಿತಿಗೆ ಅಧಿಕಾರಿಗಳು ತಂದು ಒದಗಿಸಿದ್ದಾರೆ. ಉದಾಹರಣೆಗೆ ಈ ಕಾಮಗಾರಿನ ನಾನೇನು ಟೀಕೆ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇಲ್ಲ. ಇವತ್ತೇನು ಬಿ ಜೆ ಪಿಯವರು ಇವತ್ತೇನು ಬಿ ಜೆ ಪಿಯವರು ಹೊಡ್ಕೊಂಡು ಏನು ಭಾರಿ ನಮ್ಮದೇ ತಪ್ಪು ನನಗೆ ಪಾಪ ಪ್ರಚಾರ ಮಾಡ್ತಾರಲ್ಲ. ಈ ಕಾಮಗಾರಿಯನ್ನು ಹೊಸದುರ್ಗದಲ್ಲಿ ಉದ್ಘಾಟನೆ ಮಾಡಿದಂಥ ಹತ್ತು ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಾವ ಸರ್ಕಾರ ತಪ್ಪು? ಕೆ ಎಸ್ ಈಶ್ವರಪ್ಪನವರು ಮಂತ್ರಿಗಳು, ಅವರೇ ಉದ್ಘಾಟನೆ ಮಾಡಿದರು.
ಒಪ್ಕೊಂತೀರಾ? ಇಲ್ಲಿ ನೋಡಿ, ಹೊಸದುರ್ಗ ಪಟ್ಟಣಕ್ಕೆ ಮುನ್ನೂರ ನಲವತ್ತಾರು ಜನ ಜನ ಜನವಸತಿಗಳಿಗೆ ಬಹುಗ್ರಾಮ ಕುಡಿಯ ನೀರಿನ ಯೋಜನೆ ಸರಬರಾಜು ಯೋಜನೆ ಅಂತ ಒಂದು ಅಂದಾಜು ಮೊತ್ತ ನೂರ ತೊಂಬತ್ತ ನಾಲ್ಕು ಕೋಟಿ ಇದು ಪಾಯಿಂಟ್ ಇಪ್ಪತ್ತೈದು ಲಕ್ಷ. ಶಂಕುಸ್ಥಾಪನೆ ಸಮಾರಂಭ ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತು ಸೋಮವಾರ ಸಮಯ ಹನ್ನೆರಡು ಗಂಟೆಗೆ ತಾಲೂಕು ಕ್ರೀಡಾಂಗಣ ಹೊಸದುರ್ಗ. ಹಾ, ಈಗಲೂ ಕಲ್ಲೈತಿ, ಅದು ಕಲ್ಲು ನಾವು ಹೊಡೆಯೋರ್ಗು ಇರುತ್ತೆ. ನಾನೇನು ಅಯ್ಯ ಇಷ್ಟೆಲ್ಲ ಇಟ್ಕೊಂಡು ಇಲ್ಲಿ ಬಹಳ ಜನ ಮುಖಂಡರುಗಳು ಅಯ್ಯಪ್ಪ ಅಯ್ಯಪ್ಪ ದಾವಣಗೆರೆ ಟೈರ್ ಸುಟ್ಟಿದ್ದೇನು, ಆ ಪ್ರತಿಭಟನೆ ಮಾಡಿದ್ದೇನು, ಅಲ್ಲಿ ಬೆಂಗಳೂರಿಗೆ ಮುಖ್ಯಮಂತ್ರಿಗಳ ಮನೆ ಮಾಡ್ತಾರೆ. ಅವ್ರು ಯಾರು ರೈತರಲ್ಲ, ಹೋದಂಥವ್ರು ಬಿಜೆಪಿಯ ಮುಖಂಡರು, ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಪಕ್ಷದಲ್ಲಿದ್ದ ರೈತ ಸಂಘದ ಪದಾಧಿಕಾರಿಗಳು. ಡಿ ಕೆ ಶಿವಕುಮಾರ್ ಮನೆ ನುಗ್ತವೆ ಅಂತ ಹೋದ್ರು, ಅವರು ತುಮಕೂರಿನ ವಾಪಸ್ ಬಂದರು. ಸಿದ್ದರಾಮಯ್ಯ ಮನೆ ಹೋಗ್ತೇವೆ ಅಂತ ಹೇಳಿದ್ರು. ಅವ್ರು ಯಶವಂತಪುರ ರೈಲ್ವೆ ಸ್ಟೇಷನ್ ಚಹಾ ಕುಡ್ಕೊಂಡು ವಾಪಸ್ ಬಂದು ತುಮಕೂರ ಇಡ್ಲಿ ತಿನ್ಕೊಂಡು ಮನೆ ಸೇರಿದ್ರು. ಇದು ಇವರ ದಿಟ್ಟ ಹೋರಾಟ. ಅಯ್ಯೋ, ಇಂಥ ಹೋರಾಟ ನಾವ್ ಎಷ್ಟು ಮಾಡಿಲ್ಲ ಸ್ವಾಮಿ. ಇವ್ರು ನಮಗೆ ಬುದ್ಧಿ ಅದ ಹೇಳ್ತಾರ್ರಿ. ಇವತ್ತೇನಾರ ನಾ ತಪ್ಪು ತಿಳ್ಕೊಳ್ಕೊಬಿಡಿ ನೀವು. ಇವತ್ತೇನಾರ ನಮ್ಮ ಜಿಲ್ಲೆಗಳ ರೈತರು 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 ಮಕ್ಕಳು ಅಂದಂಗಿದ್ರೆ ನಾನು ತೇಜಸ್ವಿ ಮೂಲ ವರದಪೋಡ್ರು ಬಿಡಿ, ವರದಪೋಡ್ರು ದೂರ ವರದಪೋಡ್ರು ಕತೆ ಆಯ್ತು ಬರ್ತಾರದು. ನಾವು ಈ ನಿಜವಾದ ರೈತರ ಮಕ್ಕಳು ನಾವು. ನಮ್ಮಪ್ಪ ಇವರಜ್ಜ ಸ್ವತಂತ್ರ ಪೂರ್ವದಲ್ಲಿ ಶಾಸಕರಾಗಿದ್ದರು ನಲವತ್ತ ಏಳರಿಂದ ಮುಂಚೆ. ನಮ್ಮಪ್ಪ ಎಮ್ ಎಲ್ ಎ ಆಗಿದ್ದ ಅವತ್ತಯ್ಯ. ಅವತ್ತು ಯಾರು ಎಮ್ ಎಲ್ ಎ ಹಾಕಿದ್ರೆ ಇಪ್ಪತ್ತೈದು ರೂಪಾಯಿ ಕಂದಾಯ ಕಟ್ಟನು. ಇಪ್ಪತ್ತೈದು ರೂಪಾಯಿ ಕಂದಾಯ ಕಟ್ಟ ಯಾವ ಯೋಗ್ಯತೆ ಅನ್ಕೊಂಡ್ರೆ ಐನೂರಿಂದ ಆರ್ನೂರು ಎಕರೆ ಜಮೀನಿತ್ತು, ಒಂದು ತೂತು ಬಿಲ್ಲೆ ಕಂದಾಯ. ಅಂತ ಕಾಲದಿಂದ ಮಾಡ್ಕೊಂಡು ಬಂದ ರೈತರು ನಾವು. ನಮಗೆ ಇವರು ಬುದ್ಧಿವಾದ ಹೇಳ್ತಾರಪ್ಪ, ಈ ಪಟಾಕಿ ರೈತರು ಈಗೆಲ್ಲ ದುಡ್ಡು ಮಾಡ್ಕೊಂಡು ಇದ್ದಂತ ತೋಟ ಖರೀದಿ ಮಾಡ್ಕೊಂಡು ಪಾಣಿ ಏರ್ಸ್ಕೊಂಡು ನಾವು ರೈತರು, ನಾವು ರೈತರು ಯೋಗ್ಯತೆ ನಮಗೆ ಯೋಗ್ಯತೆ ಐತೆ. ಅದಕ್ಕೆ ಹಾಕ್ಕೊಂಡು ಬಂದು ಇಂಥ ಪಟಾಕಿ ರೈತರ ಮುಖಂಡರುಗಳಿಗೆ ಕಿವಿ ಕೊಡೋರಿ ಅಂತಕ್ಕಂಥ ಕಳಕಳಿ ಅಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಇಚ್ಛೆಪಡ್ತೀನಿ. ಇನ್ನು ಹೆಚ್ಚು ಹೋಗ್ತದೆ ಅಷ್ಟು ಮಾಡ್ಬೋದು ಅವಾಗ ಏನಾಗೈತಿ, ಈಗ ಅದು ನೀರಂತೂ ಅದು ಬಂದಿದ್ರೆ ಬಂದ್ ಮಾಡಲಿ ಆಯ್ತಾ. ಈಗೇನು ಹೆಂಗೋ ಈಗ ಮೂವತ್ತು ಕ್ಯೂಸೆಕ್ಸ್ ಅದು ಬಹಳ ದೊಡ್ಡದಲ್ಲ ನೀವು ಹೇಳ್ದಂಗೆ. ಈಗ ಅವ್ರು ಡ್ರಾ ಮಾಡೋದು ಬರೀ ಇಪ್ಪತ್ತೇ ಕ್ಯೂಸೆಕ್ಸ್, ಈ ಇಪ್ಪತ್ತೊಂದು ಕ್ಯೂಸೆಕ್ಸ್, ಇನ್ನ ಮೂವತ್ತು ಕ್ಯೂಸೆಕ್ ಪೂರ್ತಿ ಯಾವಾಗ ಎತ್ತಾರೆ? ಇನ್ನು ಇಪ್ಪತ್ತೈದು ವರ್ಷ ನಂತರ ಅವತ್ತಿನ ಜನಸಂಖ್ಯೆಗೆ ಅಲ್ಲಿಗೆ ಇನ್ನು ಐವತ್ತು ವರ್ಷದವರೆಗೂ ಹೊಸದುರ್ಗ ತಾಲೂಕು ಇರ್ಬೋದು, ಚಿತ್ರದುರ್ಗ ಜಿಲ್ಲೆ, ತರೀಕೆರೆ ತಾಲೂಕು ಇರ್ಬೋದು, ಚಿಕ್ಕಮಗಳೂರು ಜಿಲ್ಲೆ. ಇನ್ನು ಮೂವತ್ತು ಐವತ್ತು ವರ್ಷಗಳ ಯಾರಿಗೂ ನೀರು ಮುಂದಿನ ಜನಸಂಖ್ಯೆ ಐವತ್ತು ವರ್ಷಕ್ಕೆ ಏರಬಾರ್ದು ಅಂತ ಅದಕ್ಕೂ ಸಹ ಸೇರಿಸ್ಕೊಂಡು ಮಾಡಿದ ಇದಕ್ಕೆ ಶಾಶ್ವತ ಪರಿಹಾರ ನನ್ನ ತೀರ್ಮಾನ, ನನ್ನ ಅಭಿಪ್ರಾಯ, ನಮ್ಮೆಲ್ಲರ ಅಭಿಪ್ರಾಯ ಏನು ಅಂತಂದ್ರೆ, ಏನು ಅಲ್ಲಿ ಬಲದಂಡೆಯಿಂದ ಸೂರಿ ಅಲ್ಲಿಂದ ಬಂದ್ ಮಾಡಿಸಿ ಇಲ್ಲಿ ಈಗಾಗಲೇ ಭದ್ರಾ ಚಾನಲ್ ಹೊಳೆಯಿಂದ ಡ್ಯಾಮಿಂದ ಕೆಳಗಡೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಇಂಟೆಕ್ ಮೇಲೆ ಏಕಟರು ಹನ್ನೆರಡು ತಿಂಗಳಿಗೂ ಅಲ್ಲಿಂದ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿ ಅಂತಕ್ಕಂಥದ್ದನ್ನು ನಾವು ನೀವು ಎಲ್ಲರೂ ಸೇರ್ಕೊಂಡು ಸರ್ಕಾರಕ್ಕೆ ಒತ್ತಡ ಬಂದು ಆದಷ್ಟು ಬೇಗ ನಿಮ್ಮದು ಸಹಕಾರ ಬೇಕು. ಮುಖಂಡ ರೈತರು, ಯಾಕಂದ್ರೆ ನೀವು ನಿಮಗೆ ಹೆದರಂಗೆ ನಮಗೆ ಹೆದರಲ್ಲ. ಏ ನೀವು ಪಕ್ಷ ಕೂತ್ಕೊಳ್ಳ, ನೀನು ಟಿಕೆಟ್ ಕೊಟ್ರೆ ಅಂತ ಬರ್ತಾರೆ. ನಿಂದೆ ಟಿಕೆಟ್ ಇಲ್ಲ, ಪಕೆಟ್ ಇಲ್ಲ, ನೀನು ಓಪನ್ ಟಿಕೆಟ್, ನೀನು ಯಾವಾಗ ಬೇಕಾದ್ರೂ ವಿಮಾನ ಹತ್ತು, ಯಾವ ಯಾವ ಬೇಕಾದ್ರೂ ಕಲ್ಪನಾ ಚಾವ್ಲಾ ಬಗ್ಗೆ ಚಂದ್ರಲೋಕ ಹೋಗ್ಬತ್ತಪ್ಪ, ಹಂಗದಿಯಪ್ಪ ನೀನು ನಮ್ಮ ಜಿಲ್ಲೆಗೆ, ಹಂಗ ನಿಮ್ಮದು ಸಹಕಾರ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಈ ವಿಷಯವನ್ನು ಇಲ್ಲಿಗೆ ಮೊಟಕುಗೊಳಿಸಿ, ಇನ್ನು ಯೂರಿಯಾ ಬಗ್ಗೆ ದಿವಸ ಪೇಪರ್ನ ಬರ್ತಾ ಇದೆ. ಯೂರಿಯಾ ಕಾಂಗ್ರೆಸ್ ಕೈದವರು ಕಾಸಂತೆ. ಯಾರು ಈ ಸ್ಟೇಟ್ಮೆಂಟ್ ಕೊಟ್ಟವ್ರು ಎಷ್ಟು ವ್ಯಕ್ತಿ ಹೆಸರು ಹಾಕೋಲ್ಲ. ಕೊಟ್ಟಂತ ಸೂರ ನಮ್ಮ ತಾಲೂಕಿನಲ್ಲಿ ಎಲ್ಲರೂ ಒಂದೇ ಒಂದು ಚೀಲ, ಯಾರಾದ್ರೂ ನಮ್ಮ ಬಿಜೆಪಿ ನಾನಿರ್ಬೋದು, ನಮ್ಮ ಕಾರ್ಯಕರ್ತರಿರ್ಬೋದು, ಯಾರಾದ್ರೂ ಒಂದೇ ಒಂದು ಚೀಲ ಕಾಸಂತೆ ಅಲ್ಲಿ ಮಾರುವಂತ ರುಜುವಾತು ಮಾಡಿದ್ರೆ ಇದೇ ದೇವಸ್ಥಾನ ಮುಂದೆ ಯಾವ ರುಜುವಾತು ಮಾಡಿದ ದಿವಸನೇ ಶನಿವಾರನೇ ಬಂದು ದೇವ್ರ ಪೂಜೆ ಮಾಡಿಸಿ ನಾನು ಎಮ್ ಎಲ್ ಎಗೆ ರಾಜೀನಾಮೆ ಕೊಟ್ಟು. ಇದಕ್ಕಿಂತ ಇನ್ನೇನ್ ಮಾಡಕ್ಕೆ ಹೆಚ್ಚಿಸ ನಾನು ಅಧ್ಯಕ್ಷ. ಅಭಾವ ಆಗಿರೋದು ನಿಜ, ಅಭಾವ ಆಗಿರೋದು ನಿಜ. ಕೇಂದ್ರ ಸರ್ಕಾರ ದೃಷ್ಟಿ ಮಾಡಿದ್ರೆ ಏನೇ, ಕೇಂದ್ರ ಸರ್ಕಾರ ನಮಗೆ ಕಳಿಸ್ಬೇಕಂತ ಎಷ್ಟು ಕಳಿಸಿಲ್ಲ, ಅದು ಒಂದೇದು ಒಂದೇದು. ಎರಡನೇದು, ಬರೇ ನಾವು ಕೇಂದ್ರ ಸರ್ಕಾರ ದೃಷ್ಟಿ ಮಾಡೋಕೆ ವಸ್ತುಸ್ಥಿತಿ ನಾವು ಹೇಳ್ಬೇಕಾಗ್ತದೆ. ಒಂದನೇದು ಅದು. ಎರಡನೇದು, ಇದು ಸಾಕಷ್ಟು ಹೆಚ್ಚಿ ನಾಲ್ಕು ತಿಂಗಳು ಹೋದ ವರ್ಷ ಮುನ್ನೂರು ನೂರ ಇಪ್ಪತ್ನಾಲ್ಕು ತಿಂಗಳು ಒಂದು ಹನಿನೂ ಮಳೆ ಬೀಳ ಆಚೆ ವರ್ಷ, ಈ ವರ್ಷ ನಾಲ್ಕು ತಿಂಗಳಿಂದ ಒಂದು ದಿವಸ ಮಳೆ ಇಲ್ಲ ಅಂತ ತಿಳಿಸಿಲ್ಲ. ಹಂಗೆ ಹೆಚ್ಚು ಎರಡು ಲಕ್ಷ ಕೋ ಎರಡು ಲಕ್ಷ ಹೆಕ್ಟೇರ್ ಜಮೀನನ್ನ ರೈತರು ಹೆಚ್ಚು ಮೆಕ್ಕೆಜೋಳ ಹಾಕಿದ್ದಾರೆ. ಇದ್ರ ಜೊತೆಗೆ ಮಳೆ ಹೆಚ್ಚಾಗಿಂದ ರೈತರು ಕೆಂಪಾಗ್ಲಿ ಕೆಂಪು, ನಾವೇನ್ ಹುಡುಗಿ ಚೆನ್ನಾಗಾಗ್ಲಿ ದೌಡಾಗ್ಲಿ ಅಂತ ಬಿಸ್ಕತ್ತು ಹಳ್ಳಿ ಅಂತ ಕೊಡ್ತಿಲ್ಲ ನೀವು. ಹಾಗೆ ಜನ ಎರಡು ಪಟ ಹಾಕಿದ್ರೆ ಸಾಕು ರೋಗ ಬರ್ತದೆ ಅನ್ಕೊಂಡು ಯಾರು ಕೇಳಲ್ಲ. ಮೂರು ನಾಲ್ಕನೇ ಪಟ ಹಾಕೋದ್ರಿಂದ ಒಂದು ಅಭಾವ ಆಗುತ್ತೆ. ಇವೆರಡೂ ಕಾರಣ ಜೊತೆಗೆ ನಮಗೆ ಎಷ್ಟು ಕಳಿಸ್ಬೇಕು ಇದು ಒಂದು ಲೀಸ್ಟ್ ಲೀಸ್ಟ್ ಪಟ್ಟಿ ಐತಿ ಇಲ್ಲೇ ಐತಿ. ಮೊನ್ನೆ ದಿವಸ ನಾವು ಮೂವತ್ತೊಂದನೇ ತಾರೀಕು ಏನು ಸಿದ್ದರಾಮಯ್ಯನವರು ಪ್ರತಿ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಕೊಡ್ತೇವೆ ಅಂತ ಹೇಳ್ಕೊಂಡು ಮೂವತ್ತೊಂದನೇ ತಾರೀಕು ನಾಲ್ಕು ಗಂಟೆಗೆ ನಮ್ಮ ದಾವಣಗೆರೆ ಜಿಲ್ಲೆ ಎಲ್ಲ ಶಾಸಕರನ್ನ ಕರೆದಿದ್ರು, ನಮ್ಮ ಜಿಲ್ಲಾ ಮಂತ್ರಿ ಇದ್ರು. ಅವತ್ತು ಈ ಚೀಟಿ ನಮಗೆ ಕೊಟ್ಟರು ಮೈ ಹೊಡೆದ್ರು. ಎಷ್ಟು ಬರಬೇಕಿತ್ತು, ಇನ್ನು ಎಷ್ಟು ಬಂದಿಲ್ಲ, ಇನ್ನೇನೇನು ಸಮಸ್ಯೆ ಆಗಿದೆ ಅಂತ ಪ್ರತಿಯೊಂದನ್ನು ವಸ್ತುಸ್ಥಿತಿ ಮುಖ್ಯಮಂತ್ರಿ ಸರ್ಕಾರ ಕೊಡತ್ತೆ. ಒಂದು ಲಕ್ಷದ ಅರವತ್ತಾರು ಮೆಟ್ರಿಕ್ ಟನ್ ಅನ್ನ ಕಮ್ಮಿ ಕೊಟ್ಟತಿ. ಇಲ್ಲಿಯವರೆಗೆ ಎಷ್ಟು ಕೊಡ್ಬೇಕಿತ್ತು ಅಷ್ಟು. ಏನು ಏನೇ ನನ್ನ ಪ್ರಶ್ನೆ.